ಭೋ ಭಾರತ ಪ್ರವಿಶತಾದ್ ಭರತಾಂತರಂಗಂ.
ನಮಸ್ಕಾರ ಪ್ರೇಕ್ಷಕರೇ. ನೂಪುರ ಭ್ರಮರಿಯು ಹತ್ತೊಂಬತ್ತು ವರ್ಷ ಪೂರ್ಣಗೊಳಿಸಿ ವಿಂಶತಿ ಉತ್ಸವವನ್ನು ಆಚರಿಸುವ ಕಾಲಘಟ್ಟದಲ್ಲಿ ಹಾಗೂ I K S ಡಿವಿಷನ್ನ ಯೋಜನೆಯ ಅಂಗಭಾಗವಾಗಿ ನಮ್ಮ ಸಂಸ್ಥೆಯ ವತಿಯಿಂದ ಆಯೋಜಿಸಲಾಗುತ್ತಿರುವಂತಹ ಭರತಾಂತರಂಗ ಎಂಬ ಶಾಸ್ತ್ರ ವಿಚಾರಗಳ ಸರಣಿ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ನಾನು ನಿಮ್ಮ ಡಾಕ್ಟರ್ ಮನೋರಮಾ ಬಿಎನ್, ನೂಪುರಭ್ರಮರಿ ಭಾರತೀಯ ಜ್ಞಾನ ಪರಂಪರೆಗಳ ಅಧ್ಯಯನ ಕೇಂದ್ರದ ಪ್ರಾಚಾರ್ಯೆ ನಿರ್ದೇಶಕಿ. ಇಂದಿನ ಸಂಚಿಕೆಯ ಮುಖ್ಯ ವಿಷಯ ಅಭಿನಯ. ಹನ್ನೊಂದು ಬಗೆಯಾದ ನಾಟ್ಯಶಾಸ್ತ್ರ ಸಂಗ್ರಹದಲ್ಲಿ ಅದು ಒಂದು. ಆಂಗಿಕಂ ಭುವನಂ ಯಸ್ಯ ವಾಚಿಕಂ ಸರ್ವವಾಂಗ್ಮಯಂ ಆಹಾರ್ಯಂ ಚಂದ್ರ ತಾರಾದಿ ತಂ ನಮಃ ಸಾತ್ವಿಕಂ ಶಿವಂ. ಇದು ಸಂಗೀತ ರತ್ನಾಕರ ಮತ್ತು ಅಭಿನಯ ದರ್ಪಣ ಗ್ರಂಥಗಳಲ್ಲಿ ಕಂಡುಬರುವಂತಹ ಪ್ರಸಿದ್ಧವಾದಂತಹ ಶ್ಲೋಕ. ಇದನ್ನು ದರ್ಶಿಸಿಕೊಡುವಲ್ಲಿ ನಮ್ಮೊಂದಿಗಿರುವವರು ಹೆಸರಾಂತ ಸಂಸ್ಕೃತ ವಿದ್ವಾಂಸರು, ವ್ಯಾಕರಣ ವಿಚಕ್ಷಣರು, ಯಕ್ಷಗಾನ ತಾಳಮದ್ದಳೆಯಲ್ಲಿ ಅಗ್ರಪಂಕ್ತಿಯ ಕಲಾವಿದರು, ಕವಿಗಳೂ ಆಗಿರುವಂತಹ ವಿದ್ಯಾವಾಚಸ್ಪತಿ Umakantha Bhatta Kerekai ಅವರು. ಅವರಿಗೆ ಹಾರ್ದ ನಮನಗಳನ್ನು ಸಲ್ಲಿಸ್ತಾ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇನೆ. ಬನ್ನಿ ಆನಂದಿಸೋಣ. ನಮಸ್ಕಾರ.
ನಮಸ್ಕಾರ.
ಇಂದಿನ ಸಂಚಿಕೆಯ ಮುಖ್ಯ ವಿಷಯ ಅಭಿನಯ. ಯಾವ ಪ್ರಯೋಗದಿಂದ ಅರ್ಥವನ್ನು ಹೊಂದಿ ಅದರ ಅನುಭವವನ್ನು ಪಡೆಯಬಹುದು ಅದು ಅಭಿನಯ ಅಂತ ನಾವು ಅರ್ಥ ಮಾಡ್ಕೊಂಡಿದ್ದೀವಿ. ಅಂದ್ರೆ ಸಂವಹನದ ಮುಖ್ಯ ನೀತಿ ಅನ್ನುವಂಥದ್ದು ಅದು ಅಭಿನಯವೇ ಆಗಿದೆ ಕಲೆಯಲ್ಲಿ ಅಂತ ಗೊತ್ತಾಗತ್ತೆ. ಅಂದ್ರೆ ಕಲೆಯ ಮಾತಿನಿಂದ ಆಗಿರ್ಬೋದು ಅಥವಾ ಆಂಗಿಕದಿಂದಲೇ ಆಗಿರ್ಬೋದು, ವಾಚಿಕ ಅಥವಾ ಆಂಗಿಕದ ಮೂಲಕವಾಗಿ ನಾವು ಅದನ್ನ ಸಂವಹನವನ್ನ ಮಾಡುವಂಥದ್ದು ಅಂತ. ಒಟ್ಟಿನಲ್ಲಿ ನಾಟ್ಯದ ಇಡೀ ಜೀವಾಳ ಇದರಲ್ಲಿ ಇದೆ ಅನ್ನೋದು ನಮಗೆ ಗೊತ್ತಾಗತ್ತೆ. ಅದರಲ್ಲಿ ನಾಲ್ಕು ವಿಧ: ಆಂಗಿಕ, ವಾಚಿಕ, ಆಹಾರ್ಯ, ಸಾತ್ವಿಕ, ಅದನ್ನು ಕೂಡ ನಾವು ಕಲ್ತಿದ್ದೇವೆ. ಅದರ ವ್ಯಾಪ್ತಿಯನ್ನ ನಾವು ಹೇಗೆಲ್ಲ ಗಮನಿಸಬಹುದು ಅನ್ನೋದನ್ನ ತಿಳಿಸ್ಕೊಡಿ.
ಈಗ ಆಭಿಮುಖ್ಯವನ್ನು ನಾವು ಗಮನಿಸಿ ಆಯಿತು, ಅಭಿನಯನ ಎಂಬ ಕ್ರಿಯೆಯನ್ನು ಗಮನಿಸಿ ಆಯಿತು, ಪ್ರೇಕ್ಷಕರ ಚಿತ್ತ ಅಂತ ಅದನ್ನು ಗಮನಿಸಿ ಆಯಿತು. ಈಗ ಪದಾರ್ಥ ಇದೆಯಲ್ಲ, ಈ ಪದಾರ್ಥದಲ್ಲಿ ಒಂದು ಆಯ್ಕೆ ಇದೆಯೋ ಇಲ್ವೋ ಅನ್ನೋದನ್ನು ಗಮನಿಸಬೇಕು. ಒಂದು ಈಗ ಅವಸ್ಥಾನುಕೃತಿಯಾಗಿರಲಿ ಅಥವಾ ವಸ್ತುವಿನ ಅನುಕೃತಿಯಾಗಿರಲಿ, ಸ್ಥೂಲವಾಗಿ ನಮ್ಮ ವಿಶ್ಲೇಷಣೆಗೆ ಸಿಗೋದು ವಸ್ತುವಿನ ಅನುಕೃತಿ. ಒಂದು ವಸ್ತುವಿನ ಅನುಕೃತಿಯಾದರೆ, ಅನುಕರಣೆಯಾದರೆ ಇದರಲ್ಲಿ ನಾವು ಏನನ್ನು ಆಯ್ಕೆ ಮಾಡಬೇಕು ಅಂತ ಬಹಳ ಮುಖ್ಯವಾದ್ದು. ಈಗ ಪ್ರೇಕ್ಷಕನ ಚಿತ್ತಕ್ಕೆ ನಾವು ತಲುಪಿಸಬೇಕಾದ ವಿಷಯ ಯಾವುದು ಅಂತ ಅದನ್ನು ಗಮನಿಸಬೇಕು. ಹುಲಿ ಬಂತು, ಹುಲಿ ಬಂತು ಅಂತ ಸರಳವಾದ ಒಂದು ವಾಕ್ಯ. ಆ ಶಬ್ದಗಳಿಗೇನಿದೆ ಅಂದರೆ ಅದು ಯಾವ ಹುಲಿ ಅಂತ ಹೇಳೋಲ್ಲ, ಆ ಹುಲಿ ಹೇಗಿದೆ ಅನ್ನೋದು ಹೇಳೋದಿಲ್ಲ. ಹುಲಿ ಬಂತು ಅಂತ ಅದು ಒಂದು ವರ್ತಮಾನವನ್ನು ಮಾತ್ರ, ವಸ್ತುವನ್ನು ಮಾತ್ರ ತಿಳಿಸತ್ತೆ. ಅದೇ ನಾಟ್ಯದಲ್ಲಿ ಹುಲಿ ಬಂತು ಅನ್ನೋದು ಹೇಗಿರತ್ತೆ? ಆಗ ನಟನ ಒಂದು ಪ್ರತಿಭಾ ಕೌಶಲದಿಂದ ಅದಕ್ಕೆ ಬೇರೆ ಬೇರೆಯ ಆಕೃತಿಗಳು ಬರುತ್ತೆ. ಹುಲಿ ಬಂತು, ಭಯದಿಂದ ಒಬ್ಬ ಹೇಳಿದರೆ ಹುಲಿ ಬಂತು ಅಂತ ನಡುಗಿ ಹೇಳ್ಬೋದು.
ಹೌದು.
ಅದರ ಕ್ರೌರ್ಯವನ್ನು, ಅದರ ಆಕ್ರಮಣವನ್ನು ತೋರಿಸಿದರೆ ಹುಲಿ ಬಂತು ಅಂತ ಹೇಳ್ಬೋದು.
ಹೌದು.
ಆದರೆ ಆವಾಗ ಈ ವೈಖರಿ ಭೇದ ಯಾಕೆ ಬಂತು ಅಂದರೆ, ಅಲ್ಲಿ ಹುಲಿ ಬಂತು ಎಂಬುದನ್ನು ಆ ಶಬ್ದ ಹೇಳ್ಬಿಡ್ತು, ನಟನೆ ಹೇಳಬೇಕಾದ್ದಲ್ಲ, ಅದು ಅಲ್ಲಿಗೆ ಹೇಳಿ ಮುಗಿದೋಯ್ತು.
ಹ್ಮ್ ನಿಜ.
ಅಂದರೆ ಶ್ರವ್ಯದಿಂದ ಅದು ತಲುಪಿದೆ.
ಹ್ಮ್
ನಮಗೆ ದೃಶ್ಯದಿಂದ ತಲುಪಿಸಬೇಕಾದ್ದು ಯಾವುದು? ಹುಲಿ ಬಂತು ಎಂಬ ಆಕ್ರಮಣ.
ಹೌದು.
ಆಗ ಮುಖವನ್ನು ಹೇಗೆ ಅರಳಿಸಿ ಹುಲಿ ಬಂತು, ಆ ಅಲ್ಲಿ ಏನು ಭಯವನ್ನು ಹುಟ್ಟಿಸುವುದಾದರೆ ಹುಲಿ ಬಂತು, ಆಕ್ರಮಣ ಮತ್ತು ಕ್ರೌರ್ಯವನ್ನು ರೂಪಿಸುವುದಾದರೆ ಹುಲಿ ಬಂತು.
ಆಂಗಿಕ. ಹೌದು ಹೌದು. ಹ್ಮ್ ಹ್ಮ್
ಇದೆಲ್ಲ ಯಾಕೆ ಬಂತು ಅಂದರೆ, ಈಗ ಶಬ್ದ ಹೇಳದೇ ಇರುವ ವಿಷಯವನ್ನು ಇಲ್ಲಿ ಈ ಅನುಕೃತಿ, ಅನುಕರಣೆ, ಈ ಅನುಕೃತಿ ಹುಲಿ ಬಂತು ಅಂತ ಹೇಳೋದನ್ನು ಯಾವುದನ್ನು ಅನುಕರಿಸಿದಾಗಾಯಿತು? ಆಕ್ರಮಣವನ್ನು ನಮ್ಮ ಧ್ವನಿ ತರಂಗಗಳ ಮೂಲಕ ತಿಳಿಸಿದಾಯಿತು. ಶ್ರವ್ಯದ ಸಹಾಯ ಉಂಟಲ್ಲಿ ಅಲ್ಲೂ. ಆದ್ದರಿಂದ ದೃಶ್ಯದಲ್ಲೂ ಶ್ರವ್ಯ ಅಡಗಿರೋದು ಹೀಗೆ, ಶ್ರವ್ಯದಲ್ಲೂ ದೃಶ್ಯ ಅಡಗಿರೋದು ಹೀಗೆ. ಅದನ್ನು ಬಹಳ ಸೂಕ್ಷ್ಮವಾಗಿ ನೋಡಿದ್ರೆ ಬೇರ್ಪಡಿಸೋಕ್ಕಾಗೋಲ್ಲ, ಒಂದರೊಳಗೊಂದಿದೆ ಅದು. ಆದರೆ ನಾವು ಗ್ರಹಿಸುವ ವಿಧಾನದಲ್ಲಿ ನಾವು ಅದನ್ನು ಬೇರ್ಪಡಿಸಬಹುದು. ಹೀಗೆ ಕ್ರೌರ್ಯ ಮತ್ತು ಭಯ ಇತ್ಯಾದಿ ಭಾವಗಳ ಜೊತೆಗೆ ಈಗ ಅಭಿನಯ ಯಾವುದನ್ನು ತಲುಪಿಸಿದೆ ಅಂತ, ಹುಲಿ ಬಂತು ಎಂಬ ಶಬ್ದವೂ ಅಭಿನಯವೇ, ಅದರ ಜೊತೆಗೆ ನಮ್ಮ ಮುಖದಲ್ಲಾದ ವಿನ್ಯಾಸವೂ ಅಭಿನಯವೇ, ಅದಕ್ಕೆ ಕೊಟ್ಟ ಕಂಪಾದಿ ಕಾಕುಗಳೂ ಅಭಿನಯವೇ ಅಲ್ಲವಾ, ಶ್ವಾಸ ನಿಶ್ವಾಸಗಳೂ ಅಭಿನಯವೇ. ಇದಕ್ಕಿಂತ ಗಮನಿಸಬೇಕಾದ್ದು ಒಬ್ಬ ನಟನ ಶರೀರವೂ ಅಭಿನಯವೇ,
ಆ ಹೌದು ಹೌದು.
ಶರೀರವೂ ಅಭಿನಯವೇ. ಆದ್ದರಿಂದಲೇ ಶರೀರಕ್ಕೆ ತೊಡೋದನ್ನು ಆಹಾರ್ಯ ಅಂತ ಹೇಳಿತು. ಈಗ ನಟನ ಶರೀರ ಒಂದು ಅಭಿನಯ ಅಂತ ಹೇಳಲೇ ಇಲ್ವಲ್ಲ ಭರತ, ಯಾಕೆ ಹೇಳಬೇಕು?
<laughs>
ಹೇಳದೆ ಗೊತ್ತಾಗತ್ತೆ ನಿಮಗದು. ಗೊತ್ತಾಗೋಲ್ಲ ಅಂದರೆ ಅವನು ಹೇಳಿದ್ರು ಪ್ರಯೋಜನ ಇಲ್ಲ, ಪ್ರಯೋಜನ ಇಲ್ಲ, ಅದು ಹೇಳಬೇಕಾಗಿಲ್ಲ.
ಪ್ರಯೋಜನ ಇಲ್ಲ. ನಿಜ. ಹೌದು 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 ಹೌದು
ಈಗ ನಟನ ಶರೀರ ಇಲ್ಲದೇನೆ ಒಂದು ನಟನ ಎಂಬ ಕ್ರಿಯೆ ಆಗೋದು ಹೇಗೆ? ಅಭಿನಯ ಆಗೋದಕ್ಕೆ ಸಾಧ್ಯ?
ಹೌದು ಹೌದು. ವಾದ್ಯ ವಿಷಯಗಳಲ್ಲೇ ಹೇಳ್ತಾನೆ ಅವನು, ಶಾರೀರವೂ ಕೂಡ ಒಂದು ವಾದ್ಯ ಅಂತಲೇ ಹೇಳ್ತಾನೆ. ಹೌದು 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 ಹೌದು
ಹೌದೌದು, ವಾದ್ಯ, ಪ್ರಬಲವಾದ ವಾದ್ಯ, ಪ್ರಬಲವಾದ ವಾದ್ಯ. ಆದ್ದರಿಂದ ಶರೀರವೂ ಕೂಡ ಒಂದು ಅಭಿನಯವೇ. ಇಲ್ಲಿ ಈ ಅಭಿನಯದ ನಾಲ್ಕು ವಿಧಗಳನ್ನು ಹೇಳಿದ್ದಾರೆ, ಬಹಳ ಹಲವಾರು ವಿಧ ಇದೆ ಅದು.
ಹೌದು
ಆದರೆ ಈ ನಾಲ್ಕು ವರ್ಗಗಳಲ್ಲಿ ಅಡಗತ್ತೆ ಅದು, ನಾಲ್ಕು ವರ್ಗಗಳಲ್ಲಿ ಅಡಗಿ ಹೋಗ್ತದೆ ಅಂತ.
ಹೌದು.
ಆದ್ದರಿಂದ ಆಂಗಿಕ, ವಾಚಿಕ, ಆಹಾರ್ಯ ಮತ್ತು ಸಾತ್ವಿಕ ಅಂತ ಹೇಳಿದರು.
ಹ್ಮ್
ಇದು ಒಂದು ಸೂಕ್ಷ್ಮವಾದ ವಿಚಾರ ಇದೆ. ಆಂಗಿಕ ಅಂತ ಶಬ್ದ ಪ್ರಯೋಗ ಇದೆ. ಅಂಗವನ್ನು ಅಭಿನಯ ಅಂತ ಹೇಳಲಿಲ್ಲ ಅಂತ ಹೇಳಲಿಲ್ಲ ಎನ್ನುವುದಕ್ಕೆ ಇದನ್ನೇ ಕಾರಣವಾಗಿ ಕೆಲವರು ವಾದ ಮಾಡ್ತಾರೆ.
ಆಂಗಿಕ ಅಂತ ಹೇಳಿದ್ರಿಂದ ಅಂಗವಲ್ಲ ಅಂತ. ಶರೀರವೆಂಬುದು ಆಧಾರ ಅನಿವಾರ್ಯವಾದ್ದರಿಂದ ಅದನ್ನು ಅಭಿನಯ ಅಂತ ಹೇಳಬೇಕಾದ್ದಿಲ್ಲ. ಒಬ್ರಿಗೆ ಅಭಿನಯ ಮಾಡೋ ಉದ್ದೇಶ ಇಲ್ಲದೆ ಬಂದು ಹೋದರೆ ಒಬ್ಬ ರಂಗಸ್ಥಳದಲ್ಲಿ, ಈಗ ಒಬ್ಬ ಯವನಿಕೆಯನ್ನು ಸರಿ ಮಾಡೋದಕ್ಕೆ ಬರ್ತಾನೆ, ಇನ್ಯಾವುದೋ ಬಿದ್ದು ಹೋದ ಒಂದು ಗಜ್ಜೆಯನ್ನು ಎತ್ಕೊಂಡು ಹೋಗೋದಕ್ಕೆ ಬರ್ತಾನೆ, ಅವನಿಗೂ ಶರೀರ ಇಲ್ವಾ?
ಹೌದು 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 ಇದಿದ್ದೇ ಇದೆ.
ಅದನ್ನು ನಾಟ್ಯಾನುಭವದಲ್ಲಿ ನಾವು ಸೇರಿಸ್ಕೊಳ್ತೇವಾ?
ಇಲ್ಲ,
ಬರೋದು ಅನಿವಾರ್ಯ ಅವನು, ಆದರೆ ಅದು ನಾಟ್ಯಾನುಭವ ಅಲ್ಲ. ಇದನ್ನು ನಾಟ್ಯಶಾಸ್ತ್ರದವರು ಚರ್ಚೆ ಮಾಡಿದ್ದಾರೆ. ಒಬ್ಬ ನಟ ಬೆವರಿದಾಗ ತನ್ನ ವಸ್ತ್ರದಿಂದ ಮುಖವನ್ನು ಒರೆಸ್ಕೊಳ್ತಾರೆ, ಅದು ಅಭಿನಯವಾಗತ್ತಾ ಇಲ್ವಾ ಅಂತ. ನಟಕ್ರಿಯೆ ಹೌದು, ಆದರೆ ನಟತ್ವೇನ ನಟ ಮಾಡುವ ಕ್ರಿಯೆ ಅಲ್ಲ, ನಟನಾಗಿದ್ದುಕೊಂಡು ಮಾಡುವ ಕ್ರಿಯೆ ಅಲ್ಲ. ನಟ ಒಬ್ಬ ವ್ಯಕ್ತಿಯಾಗಿ, ಒಬ್ಬ ಪುರುಷನಾಗಿಯೋ ಸ್ತ್ರೀಯಾಗಿಯೋ ತನ್ನ ದೈಹಿಕವಾದ ಅವಶ್ಯಕತೆಗೆ ಮಾಡೋದು ಅದು ನಾಟ್ಯವಲ್ಲ, ನಾಟ್ಯದಿಂದ ಹೊರಗುಳಿಯತ್ತೆ, ಕಸ ಅದು. ಅದು ಪ್ಯಾಕೇಜಿನ ಜೊತೆಗೆ ಬಂದ ಹೊರಗಿನ ರ್ಯಾಪರ್, ರ್ಯಾಪರ್ ಅದನ್ನು ರ್ಯಾಪ್ ಮಾಡಿ ಎಸಿರಿ, ಅದು ಪ್ರೇಕ್ಷಕರಿಗೆ ಗೊತ್ತಿದೆ ಅದು.
ನಿಜ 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 ನಿಜ. ಹೌದು ಹೌದು
ಅವನು ಅದನ್ನು ಎಸೆದು ಬಿಡ್ತಾನೆ, ಅವನು ಅದನ್ನು ತೆಗೆದುಕೊಳ್ಳೋದೇ ಇಲ್ಲ.
ನಿಜ.
ಆದ್ದರಿಂದ ಆಂಗಿಕ ಅನ್ನುವಾಗ ಅಂಗೈಹಿ ನಿರವೃತ್ತ ಆಂಗಿಕ ಅಂತ ವ್ಯುತ್ಪತ್ತಿ ಕೊಟ್ಟಿದ್ದಾರೆ. ಅಂಗಗಳಿಂದ ಹುಟ್ಟಿದ್ದು ಅಭಿನಯ. ಗಮನಿಸಬೇಕಾದ್ದದು. ಅಭಿನಯ ಎನ್ನುವುದು ಅದು ಹುಟ್ಟಬೇಕದು, ಹುಟ್ಟಬೇಕು. ಇಡೀ ನರ್ತನ ಶಾಸ್ತ್ರ ಇದೆಯಲ್ಲ, ನಾಟ್ಯಶಾಸ್ತ್ರ ಜೀವಂತ ಆಗೋದು ಅಲ್ಲಿ ಇರುವ ಎಲ್ಲ ಸಾಮಗ್ರಿಯಿಂದ ಅಭಿನಯವನ್ನು ಹುಟ್ಟಿಸಬೇಕು ನೀವು. ಅಭಿನಯ ಆಗತ್ತೆ ಅಂತಲ್ಲ, ಅಭಿನಯವನ್ನು ಹುಟ್ಟಿಸ. ಅಂಗೈಹಿ ನಿರವೃತ್ತ ಆಂಗಿಕ. ಹಾಗೆ ವಾಗೇವ ಅಭಿನಯ ಅಲ್ಲ, ಮಾತೇ ಅಭಿನಯವಲ್ಲ. ಈಗ ಹುಲಿ ಬಂತು ವಿಷಯ ಮಾತ್ರ ಹೇಳ್ತು, ಅದು ಅಭಿನಯ ಆಗುವಾಗ ಕಾಕ್ವಾದಿಗಳು ಸೇರ್ಬೇಕು ಅದಕ್ಕೆ.
ಹ್ಮ್ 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 ಹ್ಮ್
ಭಯ ಇದ್ದಾಗ ಒಂದು ಕಾಕು, ಆಶ್ಚರ್ಯ ಇದ್ದಾಗ ಒಂದು ಕಾಕು, ಅದಕ್ಕೆ ಕ್ರೌರ್ಯವನ್ನು ತೋರಿಸುವಾಗ ಅದು ಒಂದು ಕಾಕು, ಬೇರೆ ಬೇರೆ ಅದಕ್ಕೆ ಧ್ವನಿ ವಿಕಾರಗಳು ಸೇರ್ಬೇಕು ಅದಕ್ಕೆ.
ಹ್ಮ್ ಹ್ಮ್ ಹ್ಮ್
ಆವಾಗ ವಾಚಾ ನಿರವೃತ್ತ ವಾಚಿಕ, ವಾಚಿಕ ಅಭಿನಯ ಎಂಬುದು ವಾಚಾ ನಿರವೃತ್ತವಾಗತ್ತೆ, ಮಾತಿನಿಂದ ಹುಟ್ಟಿದ್ದದು.
ಹ್ಮ್ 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 ಹ್ಮ್
ಹಾಗೆ ಸಾತ್ವಿಕ, ಸತ್ವೇನ ನಿರವೃತ್ತ.
ಹ್ಮ್
ಸತ್ವ ಅಂತಂದ್ರೆ ಮನಸ್ಸು, ಚಿತ್ತ ಸತ್ವ ಅಂದ್ರೆ ಮನಸ್ಸು.
ಚಿತ್ತವೃತ್ತಿ. ಹೌದು, ಹೌದು.
ಆದರೆ ಮನಸ್ಸನ್ನು ಪ್ರತ್ಯೇಕ ನಾವು ನೋಡೋಕ್ಕಾಗೋಲ್ಲ, ಅದರಿಂದ ಮುಖ ಅಂತ ಇಟ್ಕೊಂಡ್ರು.
ಹೌದು, ನಿಜ.
ಅದರ ಗೌಣಾರ್ಥ ಸತ್ವನ್ನಾಮ ಮುಖಂ, ಮುಖದಿಂದ ಮಾಡುವ ಅಭಿನಯ ಅದು ಸಾತ್ವಿಕ ಅಂತ.
ಸಾತ್ವಿಕ ಅಭಿನಯ.
ಸಾತ್ವಿಕ ಇಲ್ಲದೇ ಇದ್ರೆ ಈಗ ಸ್ವೇದ, ಆಮೇಲೆ ಕಂಪ, ನಂತರ ರೋಮಾಂಚ ಇತ್ಯಾದಿಗಳೆಲ್ಲ ಅಭಿನಯ ಮಾಡಬೇಕು. ಅದು ಉತ್ತಮ ನಟನಿಗೆ ಮಾತ್ರ ಆಗತ್ತೆ, ಎಲ್ಲರಿಗೂ ಆಗೋದಿಲ್ಲ ಅದು.
ಹೌದು ಹೌದು. ಸಾತ್ವಿಕ ಭಾವಗಳು, ಹೌದು
ಸಾತ್ವಿಕ ಭಾವಗಳು ಅಷ್ಟು ಪ್ರಬಲವಾಗಿ ಬರಬೇಕದು, ಬಂದರೆ ಅವರಿಗೆ ಅದು ಅಭಿನಯವಾಗತ್ತೆ, ಇಲ್ಲ ಅಂತಹ ಅಭಿನಯ ಬರೋದಿಲ್ಲ.
ಹೌದು, ನಿಜ.
ಆದ್ದರಿಂದ ಸಾತ್ವಿಕ ಸತ್ವನ್ನಾಮ ಮನಃ, ಮಾನಸಿಕವಾಗಿ ಅದರಿಂದ ನಿರ್ವೃತ್ತ.
ಹ್ಮ್
ಈಗ ಬಲದಲ್ಲಿ ಈಗ ನೋಡಿ ಗಮನಿಸಬೇಕು ಮತ್ತೆ, ಅಭಿ ಎಂಬ ಶಬ್ದದ ಅರ್ಥ ನಯನ ಎಂಬುದು ಅರ್ಥವನ್ನು ಇಟ್ಟುಕೊಂಡು ಅದು ಮನಸ್ಸಾ ನಿರ್ವೃತ್ತ ಆಗಬೇಕು.
ಹ್ಮ್ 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 ಹ್ಮ್
ಇವನ ಮನಸ್ಸಿನಲ್ಲಿ ಭಾವನೆ ಹುಟ್ಟಿದ್ರೆ ಸಾಲದು, ಅದು ಅಭಿನಯ ಮನಸ್ಸಿನಿಂದ ಹುಟ್ಟಬೇಕು ಅಂತ.
ಹ್ಮ್ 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 ಹ್ಮ್
ಎಲ್ಲಿ ಹುಟ್ಟಬೇಕು ಅದು? ಹಾಗೆ ಅಂಗಗಳಿಂದ ಒಂದು ಅಭಿನಯ ಹುಟ್ಟಬೇಕು ಅಂದ್ರೆ ಎಲ್ಲಿ ಹುಟ್ಟಬೇಕು ಅಂತ ಕೇಳಿದ್ರೆ ನೋಡುವ ಸಹೃದಯನಾದ ಪ್ರೇಕ್ಷಕನ ಒಳಗೆ ಹುಟ್ಟಬೇಕದು.
ಆ
ಆದ್ದರಿಂದ ದೃಶ್ಯ ಆಗೋದು. ರಂಗಭೂಮಿಯಲ್ಲಿ ನಟನಲ್ಲಿ ಹುಟ್ಟಿದ ಚೇಷ್ಟೆ ಅದು ಅಭಿನಯ ಅಂತ ಹೇಳೋದೇ ಇಲ್ಲ. ವಸ್ತು ಮುಖ್ಯವಾದ ಅಭಿನಯ ಅದಲ್ಲ. ಬಹಳ ಚಂದ ಅಭಿನಯ ಮಾಡಿದ್ರಿ, ಎಲ್ಲ ನಿಮ್ಮೊಳಗಿರೋದು ಅಂತ ಇವನು ಹೇಳಬೇಕದು. ಅದು ವಿನಯದ ಮಾತು ಅಂದ್ರೆ ನಿಮ್ಮೊಳಗಿರೋದು ಅದು ಅಂತ.
ಹಾಗಾದ್ರೆ ಇಬ್ರಿಗೂ ಸೇರಿದೆ ಅದು.
ಅದಿಬ್ಬರಿಗೂ ಸರಿ, ಅದು ನಿಮ್ಮೊಳಗಿರೋದು ಅಂತ ಹೇಳೋದು ಅದಕ್ಕಾಗಿ. ಆದ್ದರಿಂದ ಅಲ್ಲಿ ಏನಾಗಿದೆ ಅಂತಂದರೆ ಸತ್ವೇನ ನಿರ್ವೃತ್ತ, ಈ ಸತ್ವದಲ್ಲಿ ಮನಸ್ಸಿನಲ್ಲಿ ಇಂತಹ ಭಾವಗಳಿದ್ದಾಗ ಅದು ಹರಿದು ಹರಿದು ಪರಂಪರೆ ಇದೆ. ಮನಸ್ಸಿನ ಭಾವ ದೇಹದಲ್ಲಿ ಇಂದ್ರಿಯಗಳಲ್ಲಿ ಬರಬೇಕು. ಅದರಿಂದ ಇವನಲ್ಲಿ ಚೇಷ್ಟೆ ಒಂದು ಕ್ರಿಯೆ ಹುಟ್ಟಬೇಕು. ಆ ಕ್ರಿಯೆಯನ್ನು ಅವನು ಬಹಳ ಏಕಾಗ್ರವಾಗಿ ನೋಡಬೇಕು. ನೋಡಿ ಅದನ್ನು ಮನನ ಮಾಡಿಕೊಡುತ್ತಾ ಅವನ ಮನಸ್ಸಿನಲ್ಲಿ ಅಭಿನಯ ಹುಟ್ಟಬೇಕು. ಇದನ್ನು ನಾವು ಪ್ರೇಕ್ಷಕರಲ್ಲಿ ಕೆಲವೊಮ್ಮೆ ನೋಡ್ತೇವೆ, ಹಾಕು ಬೇಡ ಬೇಡ ಅಂತ ಹೇಳ್ತಾನವ, ಅದು ಅಭಿನಯ ಅವನಲ್ಲಿ ಹುಟ್ಟಿತು.
ಹೌದು <laughs> ಹೌದು ಹೌದು
ಕೆಲವೊಮ್ಮೆ ಪ್ರತಿಯಾಗಿ ಹುಟ್ಟುಬಿಟ್ರೆ ಅದು ರಸ ಆಗೋಲ್ಲ.
ನಿಜ, ರಸಭಂಗ ಆಗತ್ತೆ.
ಅದು ಅಯ್ಯೋ ಹೊಡೆದೇ ಬಿಟ್ಟಿರೋ ಅದು ಹುಟ್ಟಿದ್ರೆ ಅದು ರಸವಾಗತ್ತೆ.
ಹೌದು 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 ಹೌದು
ಬೇಡ ಬೇಡ ಹಾಕು ಅಂತ ಹೇಳಿದ್ರೆ ಅದು ಪ್ರತಿಯಾದ ಲೌಕಿಕ ಭಾವ ಆಗತ್ತೆ.
ಹೌದು ಅದು ಅಲ ಅಲೌಕಿಕಕ್ಕೆ ಏರ್ಬೇಕು ಏರ್ಬೇಕು.
ಅದು ಇದನ್ನು ಶಾಸ್ತ್ರದಲ್ಲಿ ಅಲೌಕಿಕಕ್ಕೆ ಏರಬೇಕು. ಅದು ತುಂಬಾ ಜನರಿಗೆ ಅಲೌಕಿಕಕ್ಕೆ ಹೋಗುವಾಗ ಗಾಬರಿ ಆಗತ್ತೆ, ಭಯ ಆಗತ್ತೆ, ನಾನು ಮತ್ತಿಲ್ಲಿ ಬರೋಲ್ಲ ಅಂತ.
ಹೌದು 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 ಹೌದು. ಮತ್ತೆ ಅಲೌಕಿಕದ ಅರ್ಥವೂ ಕೂಡ ತುಂಬಾ ಬೇರೆ ತರದಲ್ಲಿ ಬಂದ್ಬಿಟ್ಟಿದೆ.
ಆ ಬೇರೆ ಥರ ಆಗತ್ತೆ ಅದು.
ಹೌದು ಹೌದು
ಆದ್ದರಿಂದ ಅದು ದೃಶ್ಯ ಆಗೋದು ಅಲ್ಲಿ. ಅವನಿಗೆ ಅವನೊಳಗೆ ಅಭಿನಯ ಹುಟ್ಟರೆ ಆವಾಗ ಅದು ಸಾತ್ವಿಕ. ಈಗ ನೋಡಿ, ದೇಹ ಒಂದು ಅಭಿನಯ ಅಂತ ಹೇಳಿದ್ದು ನಟನ ದೃಷ್ಟಿಯಿಂದ.
ಹೌದು.
ಅವರು ಬಂದರೆ ರಾಮ ಬಂದ ಹಾಗೆ ಕಾಣಿಸ್ತು ನನಗೆ ಅಂತ ಪ್ರೇ ಒಬ್ಬ ನೋಡಿದವನು ಅಂದುಕೊಂಡ್ರೆ ಆವಾಗ ಅವನೊಳಗೆ ಅಭಿನಯ ಆಯ್ತು.
ಹ್ಮ್ ಹ್ಮ್
ಈಗ ಶರೀರವೇ ಒಂದು ಅಭಿನಯ ಆದದ್ದು ಹಾಗೆ.
ಹ್ಮ್
ಶರೀರ ಅಭಿನಯ ಆದದ್ದು ಹೇಗೆ ಅಂತ ಕೇಳಿದ್ರೆ, ಶರೀರ ಮಾತ್ರ ಬಂದಿದೆ, ಇವನ ಕ್ರಿಯೆ ಅಷ್ಟೇನೆ.
ಹ್ಮ್ ಹ್ಮ್
ಅದನ್ನು ನೋಡುವ ಸಹೃದಯನ ಮನಸ್ಸಿನಲ್ಲಿ ರಾಮನೇ ಬಂದ ಅಂತ ಅನಿಸ್ಬಿಟ್ರೆ ಆವಾಗ ಅದು ಏನಾಯಿತು ಅಂದರೆ ಆಂಗಿಕ ಆಯಿತು ಅಲ್ಲಿ.
ಆ ಹೌದು, ನಿಜ ನಿಜ.
ಇಲ್ಲಿ ಅಂಗ ಮಾತ್ರ, ಅಲ್ಲಿ ಆಂಗಿಕ.
ಹೌದು
ಇವನ ಆಂಗಿಕವೂ ಕೂಡ ಅಲ್ಲ ಆಂಗಿಕ ಆಗಬೇಕು.
ಹೌದು ಹೌದು ಹೌದು.
ಕೆಲವೊಮ್ಮೆ ಅದಾಗೋದಿಲ್ಲ. ನಟನ ದೇಹದಲ್ಲಿ ದೌರ್ಬಲ್ಯ ಇದ್ದರೆ ಅಥವಾ ಅವನ ಮುದ್ರೆಗಳಲ್ಲಿ ಅವನು ಬಳಸುವ ಅವನ ಗತಿ ಪ್ರಚಾರದಲ್ಲಿ ದೋಷ ಇದ್ದರೆ ಅದು ಅಲ್ಲಿ ತಲುಪೋದಿಲ್ಲ.
ಹ್ಮ್ ಹೌದು ಹೌದು ತಲುಪೋದಿಲ್ಲ.
ಇವನಿಗೆ ಆಂಗಿಕ ಅಂದರೆ ಆಂಗಿಕ ಚೇಷ್ಟೆ ಮಾತ್ರ, ಅಲ್ಲಿ ಆಂಗಿಕ ಅಭಿನಯ ಆಗಿಲ್ಲ.
ಹೌದು ಹೌದು. ಆಹ್
ಆದ್ದರಿಂದ ಇಷ್ಟೆಲ್ಲ ಜವಾಬ್ದಾರಿಯಲ್ಲಿ ಇದೆ.
ಹ್ಮ್
ಈ ಇಂತಹ ಅಭಿನಯಗಳಲ್ಲಿ ಹೊರಗಿದ್ದ ಅಭಿನಯ ಯಾವುದು ಅಂತ ಕೇಳಿದ್ರೆ ಆಹಾರ್ಯ
ಅದೇ ಹೌದು. ಆ ಆಹಾರ್ಯ ಹೇಗೆ ಅಭಿನಯ ಆಗುತ್ತೆ.
ಆಗತ್ತೆ ಅನ್ನೋದು ಅದೊಂದು ಬಹಳ ಸೂಕ್ಷ್ಮವಾದ ಪ್ರಶ್ನೆ.
ಹೌದು.
ಅದು ಆಹಾರ್ಯವೆಂಬುದು ನಟನಿಗೆ ಅಭಿನಯವೇ ಅಲ್ಲ, ಅವನು ತೊಡ್ಕೊಳ್ಳೋದು ಅದು.
ಹ್ಮ್ ಹ್ಮ್
ಈಗ ಒಂದು ಕಂಕಣ ಹಾಕ್ಕೊಂಡಿದ್ದಾನೆ, ಹಾರ ಕುತ್ತಿಗೆಯಲ್ಲಿದೆ, ತಲೆ ಮೇಲೆ ಒಂದು ಕಿರೀಟ ಇದೆ, ಕುಂಡಲ ಇದೆ.
ಹ್ಮ್ ಹ್ಮ್
ಕೆಲವೊಮ್ಮೆ ಅವನಿಗೆ ಹಿಂಸೆಯೇ ಆಗತ್ತೆ ಅದು.
ನಿಜ, ಹೌದು.
ಆದ್ದರಿಂದ ಅವನಿಗೇನು ಮನಃಪ್ರಸಾದ ಇಲ್ಲ. ಕೆಲವು ಪಾತ್ರಗಳನ್ನು ನಿರ್ವಹಿಸುವಾಗ ತೊಡುವ ಆಹಾರ್ಯವೇ ಭಾರವಾಗಿ ಹಿಂಸೆ ಆಗತ್ತೆ. ನೋಡುವವನಿಗೆ ಬಹಳ ಅದು ಏ ಏನು ರಾವಣ ಅಂದರೆ ರಾವಣನೇ,
ಅದು ಆ ಕಲೆಯ ಐಡೆಂಟಿಟಿ ಕೂಡ ಆಗಿರುತ್ತೆ.
ಅದು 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 ಕಲೆಯ ಸ್ವರೂಪವೂ ಹಾಗೆ ಆಗಿರುತ್ತೆ.
ಹೌದು ಹೌದು,
ಅದು ಯಾಕೆ ಹಾಗಾಯಿತು ಅಂದರೆ ಆ ನೋಡುಗನಲ್ಲಿ ಅಂತಹ ಒಂದು ದೃಶ್ಯವನ್ನು ನಿರ್ಮಾಣ ಮಾಡುತ್ತೆ.
ನಿಜ, ಹೌದು.
ಆದ್ದರಿಂದ ಆಹಾರ್ಯ, ಅದಕ್ಕಾಗಿ ಆಹಾರ್ಯ ಶಬ್ದವನ್ನು ಹೇಳಿದರು.
ಹ್ಮ್
ಆ ಸಮಂತಾತೆ ಹ್ರಿಯತೆ, ಅದನ್ನು ಬಹಳ ಬಲಾತ್ಕಾರವಾಗಿ ನಾವು ಒಪ್ಪಿಸಿಕೊಂಡಿದ್ದಾನೆ, ಆಹರಣ ಮಾಡಿಕೊಂಡಿದ್ದಾನೆ.
ಹ್ಮ್ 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 ಹ್ಮ್
ಆಧಾರ ದೇಹ, ಇದು ಆಹಾರ್ಯ ಎನ್ನುವುದು ಪೋಷಾಕು, ಅವೆರಡೂ ಸೇರಿ ಅವನಲ್ಲಿ ಒಂದು ಅಭಿನಯವಾಗತ್ತೆ.
ಆಹಾ,
ಇಲ್ಲಿ ಅದಕ್ಕಾಗಿ ಏನು ಮಾಡಿದ್ರು ಅಂದರೆ ಆಂಗಿಕ ವಾಚಿಕ ಸಾತ್ವಿಕದ ಹಾಗೆ ನಿರ್ವೃತ್ತ ಎಂಬ ಅರ್ಥವನ್ನು ಕೊಡಲೇ ಇಲ್ಲ.
ಓಹೋ,
ಅದೇ ಅಭಿನಯ ಅಂತ ಅಷ್ಟೇ. ಇದು ಹೇಗೆ ಅಭಿನಯ ಆಯಿತು ಅಂತ ಕೇಳಿದರೆ ಅದು ವಿಭಾವಕ್ಕೆ ಒಂದು ಆಲಂಬನ ವಿಭಾವವನ್ನು, ಉದ್ದೀಪನ ವಿಭಾವವನ್ನು ಏರ್ಪಡಿಸತ್ತೆ.
ಹಾ, ಉದ್ದೀಪನ ವಿಭಾವವಾಗಿ. ಹ್ಮ್ ಆಲಂಬನ ಆಗ್ಬೋದು.
ಆಲಂಬನವೂ ಆಗ್ಬೋದು.
ಹೌದು
ಆಲಂಬನವನ್ನು ಈಗ ಉದಾಹರಣೆಗೆ ಒಬ್ಬ ರಾಮನ ಹಾಗೆ ಕಾಣಬೇಕಪ್ಪ, ಆವಾಗ ಒಂದು ಧನುಷ್ಪಾಣಿಯಾಗಿ ಅಲ್ವಾ, ಆ ವಿಭಾವ ಬೇಕು.
ಹೌದು ಹೌದು, ವಿಭಾವ ಬೇಕೇ ಬೇಕು. ಹೌದು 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 ಹೌದು
ಆದ್ದರಿಂದ ಒಂದು ಆಲಂಬ ಆಲಂಬನ ವಿಶೇಷಣವಾಗತ್ತೆ, ಇಲ್ಲದಿದ್ರೆ ಉದ್ದೀಪನವಾಗತ್ತೆ. ಅದರಿಂದ ಅಭಿನಯ ಅಲ್ಲ, ಅಭಿನಯದ ಮುಂದಿನ ಪ್ರಕ್ರಿಯೆಯಲ್ಲಿ ಅದು ಬಳಸಲ್ಪಡುತ್ತೆ.
ಹೌದು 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 ಹೌದು,
ಭಾವ ಅನುಭಾವವಾಗುವುದಕ್ಕೆ ಬೇಕಾದ ಒಂದು ಸಾಮಗ್ರಿಯಾಗಿ ಅದು ನಿಲ್ಲತ್ತೆ.
ನಿಲ್ಲತ್ತೆ.
ಆದ್ದರಿಂದ ಈ ಚತುರ್ವಿಧ ಅಭಿನಯ ಅಂತ ಹೇಳಿದರೂ ಕೂಡ ಮೂರರ ವರ್ಗ ಬೇರೆ, ಆಹಾರ್ಯದ ವರ್ಗವೇ ಬೇರೆ
ಹಾಗೆ ನೋಡಿದ್ರೆ ಸಾತ್ವಿಕವೂ ಬೇರೆ ವರ್ಗವಾಗಿ ಕೆಲವೊಂದ್ಸಲ ಕಾಣಿಸ್ಕೊಳ್ಳುತ್ತೆ.
ಅಲ್ಲ. ಅದು ಆಗತ್ತೆ ಸಾತ್ವಿಕದ ಅದು ಮಾಡಿದ್ದಾರೆ, ಸಾತ್ವಿಕಂ ಶಿವಂ ಅಂತ ಹೇಳಿದ್ದಾರೆ.
ಯಾಕೆಂದ್ರೆ ತಮ್ ನುಮಃ ಸಾತ್ವಿಕಂ ಶಿವಂ ಅಂತಲೇ ನಾವು ಕರಿತೇವೆ. ಹೌದು ಹೌದು,
ಅಲ್ಲಿ ಅಲ್ಲಿ ಏನಾಗುತ್ತೆ, ಅಭಿನೇತ ಅಭಿನಯ ಒಂದೇ ಆಗಿದೆ, ಗಮನಿಸಬೇಕು.
ಹಾ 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 ಹಾ
ಆಹಾರ್ಯಂ ಚಂದ್ರತಾರಾದಿ ತನ್ನುಮಃ ಸಾತ್ವಿಕಂ ಶಿವಂ.
ತಮ್ ಹೌದು
ರಂಗದಲ್ಲಾದರೆ ಅಭಿನೇತ ಬೇರೆ, ಅಭಿನಯ ಬೇರೆ.
ಹೌದು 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 ಹೌದು,
ಇಲ್ಲ ಹಾಗಲ್ಲ, ಸಾತ್ವಿಕವೆಂಬ ಅಭಿನಯ ಬಂದಾಗ ಅದು ಶಿವಸ್ವರೂಪವೇ ಶಿವಸ್ವರೂಪವೇ ಆಗಿದೆ ಅಂತ ಅದು ಒಂದು ಕಾರಣವೂ ಇದೆ.
ಹ್ಮ್ ಶಿವಸ್ವರೂಪಿಯೇ ಆಗಿದೆ. ಹೌದು. ಹ್ಮ್
ಈಗ ಸಾತ್ವಿಕ ಸತ್ವೇನ ನಿರ್ವರ್ತ ಆದರೆ ಎರಡೂ ಚಿತ್ತವೃತ್ತಿ ಒಂದಾಗಿಬಿಟ್ರೆ ಬೇರೆ ಇರೋದಿಲ್ವಲ್ಲ, ಭೇದ ಇರೋಲ್ವಲ್ಲ, ಬೇರೆ ಇರೋದಕ್ಕೆ ಸಾಧ್ಯವೇ ಇಲ್ಲ.
ಹ್ಮ್ ಹೌದು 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 ಹೌದು
ಆದ್ದರಿಂದ ತನ್ನುಮ ಸಾತ್ವಿಕಂ ಶಿವಂ ಅಂತ ತುಂಬ ಒಂದು ಯೋಗ ಭೂಮಿಕೆಯಿಂದ ಬಂದ ಮಾತದು.
ಹೌದು ಹೌದು. ಚಿತ್ತವೃತ್ತಿಯ ಲಯ ಆಗೋದಲ್ಲಿಗೆ ಅವ ಅವನು ಅಲ್ಲಿನೇ ಸನ್ನಿಹಿತ ಆಯ್ತು.
ಅಲ್ಲಿ ಅಲ್ಲಿ ಅಲ್ಲಿಗೆ ಆಗತ್ತೆ ಅಂತ. ಅದರಿಂದ ಮುಂದಕ್ಕೆ ಅದು ಅವ ಅಭಿನಯವೇ ಏನಾಗ್ಬಿಡತ್ತೆ ಅಂದರೆ ಒಂದು ನಾಟ್ಯವಾಗಿ ಅಭೇದ ಸಾಧಕವಾಗಿ ನಿಂತ್ಕೊಂಡ್ಬಿಡತ್ತೆ ಅದು.
ಹೌದು. ಹ್ಮ್ ಹೌದು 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 ಹೌದು. ಹಾಗಿದ್ರೆ ಈಗ ನೃತ್ಯ ಅಭಿನಯ ವಿಹೀನ ಅಂತ ಒಂದು ವ್ಯಾಖ್ಯೆ ಬಂತಲ್ಲ ನಂತರದಲ್ಲಿ, ಅದಲ್ಲಿ ಎಷ್ಟು ಸತ್ಯಾಸತ್ಯತೆ ಇದೆ?
ಅಲ್ಲ, ಅದು ಅದು ಗಮನಿಸಬೇಕಲ್ಲಿ. ಅದು ಏನಾಗಿದೆ ಅಂತಂದರೆ ನಾಟ್ಯದಲ್ಲಿ ಇದೆಲ್ಲ ಪ್ರತ್ಯೇಕ ಇರೋದೇ ಇಲ್ಲ, ಎಲ್ಲ ಸಂಯೋಜಿತವಾಗಿರುತ್ತೆ.
ಹಾ,
ಈಗ ನೃತ್ಯ ಆದರೂ ಅಲ್ಲ ಹೇಳಿಲ್ಲ, ಅಲ್ಲಲ್ಲ ಅದು ಹೇಳಿದ್ದು ಅಂದರೆ ಕೆಲವೊಮ್ಮೆ ಹೇಗೆ ಅಂತಂದರೆ
ಅಲ್ಲ, ಇದನ್ನ ಭರತ ಹೇಳಿಲ್ಲ, ನಂತರದಲ್ಲಿ ಹೇಳಿದ್ರು. ಹಾ ಹ್ಮ್
ಇದು ಒಂದು ಸೈದ್ಧಾಂತಿಕವಾದ ಚರ್ಚೆ ಇದೆ, ಇದು ಎಲ್ಲ ಕಡೆಯಲ್ಲಿದೆ, ಇದು ಗಮನಿಸಬೇಕು, ಬರೀ ಅಭಿನಯದಲ್ಲಿ ಮಾತ್ರ ಅಲ್ಲ.
ಹ್ಮ್ ಹ್ಮ್ ಹೌದು. ಹ್ಮ್
ಈಗ ಜೇನು
ಹ್ಮ್
ಸಿಹಿಯಾಗಿದೆ. ಈಗ ಜೇನು ಮತ್ತು ಸಿಹಿ ಇವೆರಡರ ಸಂಬಂಧ ಹೇಗಿದೆ ಅಂತ ನೋಡಬೇಕು.
ಹ್ಮ್
ಸಿಹಿ ಎಂಬ ಗುಣಕ್ಕಿಂತ, ಮಾಧುರ್ಯಕ್ಕಿಂತ ಜೇನು ಭಿನ್ನವ ಅಭಿನ್ನವೋ ಅಂತ
ಹ್ಮ್ ಹೌದು ಹೌದು.
ಅಲ್ವಾ? ಭಿನ್ನ ಅದು ಭೇದವನ್ನು, ಭೇದ ಎನ್ನುವುದು ಗೊತ್ತಾಗೋದು ಎಲ್ಲಿ? ಜೇನನ್ನು ನೆಕ್ಕುವವನಿಗೆ ಅದರ ಭೇದವೇ ಗೊತ್ತಾಗೋದಿಲ್ಲ.
ಹ್ಮ್
ಆದರೆ ಜೇನು ಅಂತ ಹೇಳಿ ವಿಶ್ಲೇಷಣೆ ಮಾಡಿ ಅದನ್ನು ತಿಳಿಯುವವನಿಗೆ ಭೇದ ಗೊತ್ತಾಗತ್ತೆ.
ಹೌದು ಹೌದು
ಅನುಭವದಲ್ಲಿ ಅಭೇದ ಇದೆ, ವ್ಯುತ್ಪತ್ತಿಯಲ್ಲಿ ಭೇದ ಇದೆ.
ಹೌದು ಹೌದು. ಹ್ಮ್ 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 ಹ್ಮ್
ಒಂದು ಹೂವಿನ ಪರಿಮಳ ಹೂವಿಗಿಂತ ಬೇರೆ ಅಲ್ಲವೇ ಇಲ್ಲ.
ನಿಜ.
ಏನಿದು ನೀವು ಕೇಳಿದರೆ ಮಕ್ಕಳಿಂದ ಹಿಡಿದು ಹೇಳ್ತಾರೆ ಮಲ್ಲಿಗೆ ಅದು ಅಂತ ಹೇಳ್ತಾರೆ.
ಹೌದು ಹೌದು
ಮಲ್ಲಿಗೆ ಅಂತ ಹೇಳಿದ ಪರಿಮಳವನ್ನು ಗಮನಿಸಿ.
ಹೌದು ಹೌದು ಹೌದು.
ಇದ್ಯಾವುದು? ಇದು ಸಂಪಿಗೆ.
ಹ್ಮ್
ಹೂವನ್ನೆಲ್ಲ ಅವನು ಹೇಳ್ತಾ ಇರೋದು, ಪರಿಮಳವನ್ನು.
ಪರಿಮಳವನ್ನ ಹೇಳ್ತಿದ್ದಾರೆ.
ಆದ್ದರಿಂದ ಪರಿಮಳ ಮತ್ತು ಪರಿಮಳಕ್ಕೆ ಆಶ್ರಯವಾದ ಹೂವು ಅನುಭವಿಸುವಾಗ ಇದು ಸಂಪಿಗೆ, ಇದು ಮಲ್ಲಿಗೆ.
ಹ್ಮ್ ಹ್ಮ್ ಹ್ಮ್
ಅನುಭವದಲ್ಲಿ ಭೇದ ಇಲ್ಲ, ವ್ಯುತ್ಪತ್ತಿಯಲ್ಲಿ ಭೇದ ಉಂಟು.
ಹ್ಮ್ ಹ್ಮ್
ಹೂವು ಬೇರೆ, ಹೂವಿನಲ್ಲಿರುವ ಪರಿಮಳ ಬೇರೆ.
ಹ್ಮ್ ಹ್ಮ್
ಹೂವು ಪರಿಮಳ ಒಂದೇ ಆದರೆ ಸಂಪಿಗೆಯಲ್ಲಿ ಮಲ್ಲಿಗೆ ಪರಿಮಳ ಬರಬಹುದಿತ್ತು.
ಹೌದು ಹೌದು.
ಇದು ತರ್ಕ. ಆದ್ದರಿಂದ ವ್ಯುತ್ಪತ್ತಿಯಲ್ಲಿ ತರ್ಕದ ಕೆಲಸ ಇದೆ, ಅನುಭವದಲ್ಲಿ ತರ್ಕದ ಕೆಲಸ ಇಲ್ಲ.
ಹ್ಮ್ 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 ಹ್ಮ್
ಆದ್ದರಿಂದ ಅನುಭವವನ್ನು ಇಟ್ಟುಕೊಂಡು ಒಂದೇ ಅಂತ ಹೇಳೋದು, ವ್ಯುತ್ಪತ್ತಿಯನ್ನು ಇಟ್ಟುಕೊಂಡು ಬೇರೆ ಅಂತ ಹೇಳೋದು.
ಹ್ಮ್
ನೃತ್ಯ ನೃತ್ಯ ಇದನ್ನು ಬೇರ್ಪಡಿಸಿದ್ದು ವ್ಯುತ್ಪತ್ತಿ ಮಾರ್ಗದಲ್ಲಿ, ಅನುಭವ ಮಾರ್ಗದಲ್ಲಲ್ಲ.
ಹ್ಮ್ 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 ಹಾಗಾದ್ರೆ ನೃತ್ಯ ಅಭಿನಯ ವಿಹೀನ ಅನ್ನುವಂತಹ ಹ್ಮ್
ಅನುಭವ ಮಾರ್ಗದಲ್ಲಿ ಅಲ್ಲವೇ ಅಲ್ಲ. ಅಭಿನಯ ವಿಹೀನವಾಗಿರಬೇಕು ಅಂತಲ್ಲ, ಅಭಿನಯ ವಿಹೀನವಾಗಿ ಗ್ರಹಿಸಿ ಅಂತ, ಅಭಿನಯ ವಿಹೀನವಾಗಿ ಗ್ರಹಿಸಿ ಅಂತ.
ಹ್ಮ್ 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 ಹ್ಮ್
ಇಲ್ಲದೇ ಇದರ ನಾಟ್ಯದಲ್ಲಿ ರಾಗತಾಳಗಳನ್ನು ಬೇರೆ ಮಾಡೋದು ಹೇಗೆ? ಎಲ್ಲವೂ ಸೇರಿ ಒಂದು ಕಲಾನಂದವನ್ನು ಕೊಡುವಾಗ ಇದು ರಾಗದ ಕೌಶಲ, ಇದು ತಾಳದ ವೈಶಿಷ್ಟ್ಯ ಅಂತ ಹೇಳೋದು ವ್ಯುತ್ಪತ್ತಿ ದಾರಿ ಹಿಡಿದೆ ಅಲ್ವಾ?
ಹ್ಮ್ ಹ್ಮ್ ನಿಜ ನಿಜ ನಿಜ.
ಅನುಭವದಲ್ಲಿ ಆಹಾ ಓಹೋ ಅಷ್ಟೇ, ಬೇರೆ ಏನಿಲ್ಲ, ಬೇರೆ ಏನೂ ಇಲ್ಲಲ್ವಾ?
ಹೌದು ಹೌದು.
ಅನುಭವದಲ್ಲಿ ಅಭಿನ್ನ, ವ್ಯುತ್ಪತ್ತಿಯಲ್ಲಿ ಅದನ್ನು ಭೇದ ಮಾಡಿ ತೋರಿಸಬಹುದು ಅಂತ.
ಹ್ಮ್
ಈ ಭೇದಾಭೇದಗಳಿದೆ.
ಹ್ಮ್ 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 ಹ್ಮ್
ಆದ್ದರಿಂದಲೇ ಈ ಗೊಂದಲ ಬಂದಿತ್ತು.
ಇಷ್ಟವರೆಗೂ ಕೂಡ ಅಭಿನಯದ ಬಗ್ಗೆ ಒಂದು ಸುದಾಹರಣವಾದಂತಹ ಒಂದು ಉಪನ್ಯಾಸವನ್ನೇ ನೀವು ಕೊಟ್ಟರೆ, ದರ್ಶಿಸಿಕೊಟ್ಟಿದ್ದಕ್ಕೆ ತಮಗೆ ಹಾರ್ದವಾದಂತಹ ಕೃತಜ್ಞತೆಗಳು. ಮತ್ತೊಂದು ಸಂಚಿಕೆಯಲ್ಲಿ ನಿಮ್ಮನ್ನ ಸಂಧಿಸ್ತೇನೆ. ನಮಸ್ಕಾರ.
ನಮಸ್ಕಾರ.
ವೀಕ್ಷಕರೇ, ಕೇಳಿದ್ರಲ್ಲ, ನಿಮಗಿಷ್ಟ ಆಯಿತು ಅಂತ ಅಂದುಕೊಳ್ತೇನೆ. ಹಾಗಿದ್ರೆ ತಡ ಯಾಕೆ? ಈ ಕಾರ್ಯಕ್ರಮವನ್ನ ಆಸಕ್ತರಿಗೆ ಹಂಚಿ, ನಿಮ್ಮ ಪ್ರತಿಕ್ರಿಯೆಗಳನ್ನ ನಮ್ಮ ಜಾಲತಾಣದಲ್ಲಿ ದಾಖಲಿಸಿ, ಬೆಂಬಲಿಸಿ, ಪ್ರೋತ್ಸಾಹಿಸಿ. ಅಷ್ಟೇ ಅಲ್ಲ, ನಾಟ್ಯಶಾಸ್ತ್ರದ ಸಹಿತ ಕಲೆಯ ವಿವಿಧ ಕ್ಷೇತ್ರಗಳ ವಿಸ್ತಾರವನ್ನು ಚರ್ಚಿಸುವ ಹಲವಾರು ಕೋರ್ಸುಗಳು ನಮ್ಮಲ್ಲಿವೆ. ಹಾಗೆಯೇ ಪುಸ್ತಕಗಳೂ ಇವೆ. ಅವುಗಳ ನೆರವನ್ನ ನೀವು ಪಡೆಯಬಹುದು. ಹೆಚ್ಚಿನ ವಿವರಗಳಿಗೆ W W W dot Noopura Bhramari dot com ಸಹಿತ ಸಾಮಾಜಿಕ ಜಾಲತಾಣದಲ್ಲಿರುವ ನಮ್ಮ ಗುಂಪು, ಪುಟ, ಖಾತೆಗಳನ್ನ ಗಮನಿಸಬಹುದು. ನಿಮ್ಮ ಪ್ರೀತಿಪೂರ್ವಕವಾದಂತಹ ಹಾರೈಕೆ ನಮ್ಮೊಂದಿಗೆ ಸದಾ ಇರುತ್ತದೆ ಎಂಬ ನಂಬಿಕೆ ಮತ್ತು ಅಪೇಕ್ಷೆಯೊಂದಿಗೆ ಈ ಸಂಚಿಕೆಯನ್ನ ಮುಕ್ತಾಯ ಮಾಡ್ತಾ ಇದ್ದೇನೆ. ನಮಸ್ಕಾರ.
ಚೇತ ಪ್ರಸಾದ ಸದನಂ ವಸತಿಂ ಸುವಾಚಾ ಸದ್ವೃತ್ತದರ್ಶನತಲಂ ರಸವರ್ತ್ಮಗಮ್ಯಂ ಲೋಕಪ್ರಸಿದ್ಧ ಪುರುಷಾರ್ಥ ವಿಹಾರಭೂಮಿಂ ಭೋ ಭಾರತ ಪ್ರತಿಶತಾತ್ ಭರತಾಂತರಂಗಂ.